ಭಾರತ ಸಂವಿಧಾನದ ವಿಧಿ 9ರ ಸಂಪೂರ್ಣ ವಿವರಣೆ. ಭಾರತ ಸಂವಿಧಾನದ ವಿಧಿ 9 ಭಾರತೀಯ ಪೌರತ್ವದ ಬಗ್ಗೆ ಪ್ರಮುಖ ನಿಯಮವನ್ನು ವಿವರಿಸುತ್ತದೆ. ಈ ವಿಧಿಯ ಮುಖ್ಯ ಸಾರಾಂಶವೇನೆಂದರೆ, ಯಾವುದೇ ವ್ಯಕ್ತಿಯು ಸ್ವಯಂಪ್ರೇರಿತವಾಗಿ ಬೇರೆ ದೇಶದ ಪೌರತ್ವವನ್ನು ಪಡೆದುಕೊಂಡರೆ ಅವರು ಭಾರತದ ಪೌರರಾಗಿ ಇರುವುದಿಲ್ಲ. ಇದರರ್ಥ, ಒಬ್ಬ ಭಾರತೀಯ ಪ್ರಜೆಯು ಮತ್ತೊಂದು ದೇಶದ ಕಾನೂನುಗಳ ಪ್ರಕಾರ ಅಲ್ಲಿಯ ಪೌರತ್ವವನ್ನು ಮನಪೂರ್ವಕವಾಗಿ ಒಪ್ಪಿಕೊಂಡರೆ, ಆ ಕ್ಷಣದಿಂದ ಅವರು ಭಾರತದ ಪೌರತ್ವವನ್ನು ಕಳೆದುಕೊಳ್ಳುತ್ತಾರೆ. ಈ ವಿಧಿಯು ಸಂವಿಧಾನದ ಭಾಗ 5ರ ಅಡಿಯಲ್ಲಿ ಬರುತ್ತದೆ. ಇದು ಪೌರತ್ವಕ್ಕೆ ಸಂಬಂಧಿಸಿದಂತೆ ಇತರ ವಿಧಿಗಳ ಜೊತೆಗೆ ಅನ್ವಯವಾಗುತ್ತದೆ. ಉದಾಹರಣೆಗೆ ವಿಧಿ 5, 6, 7, 8 ಮತ್ತು 10. ಇದರ ಉದ್ದೇಶವು ಭಾರತವು ದ್ವಿಪೌರತ್ವವನ್ನು, ಡ್ಯುಯಲ್ ಸಿಟಿಜನ್ಶಿಪ್, ಅನುಮತಿಸುವುದಿಲ್ಲ ಎಂಬುದನ್ನು ಸ್ಪಷ್ಟಪಡಿಸುವುದು. ಒಬ್ಬ ವ್ಯಕ್ತಿ ಒಂದೇ ಸಮಯದಲ್ಲಿ ಎರಡು ದೇಶಗಳ ಪೌರರಾಗಿರಲು ಸಾಧ್ಯವಿಲ್ಲ. ಇದರ ಹೊರತಾಗಿ ಭಾರತ ಸರ್ಕಾರವು ವಿದೇಶದಲ್ಲಿ ವಾಸಿಸುವ ಭಾರತೀಯ ಮೂಲದ ವ್ಯಕ್ತಿಗಳಿಗೆ, Persons of Indian Origin PO, ಮತ್ತು ಭಾರತೀಯ ಸಾಗರೋತ್ತರ ನಾಗರಿಕರಿಗೆ, Overseas Citizen of India OCI, ಕೆಲವು ವಿಶೇಷ ಹಕ್ಕುಗಳನ್ನು ನೀಡಿದೆಯಾದರೂ ಇವುಗಳು ಸಂಪೂರ್ಣ ಪೌರತ್ವದ ಹಕ್ಕುಗಳಲ್ಲ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ವಿಧಿ 9ರ ಪ್ರಮುಖ ಅಂಶ ಹೀಗಿದೆ. ಯಾರಾದರೂ ಬೇರೆ ದೇಶದ ಪೌರತ್ವವನ್ನು ಸ್ವೀಕರಿಸಿದರೆ ಭಾರತದ ಪೌರತ್ವ ಸ್ವಯಂಚಾಲಿತವಾಗಿ ರದ್ದಾಗುತ್ತದೆ. ಭಾರತದಲ್ಲಿ ದ್ವಿಪೌರತ್ವಕ್ಕೆ ಅವಕಾಶವಿಲ್ಲ.